ನಮಸ್ತೆ ಗುರು, welcome to Raj Cricket Info ಚಾನಲ್ಗೆ ಸ್ವಾಗತ ಮಾಡ್ತೀನೆಲ್ಲರಿಗೂ. IPL 2024 eliminator match RCB versus RR. ಈ ಮ್ಯಾಚಲ್ಲಿ ಏನೆಲ್ಲ ಆಗುತ್ತೆ, ವೆದರ್ ಕಂಡೀಷನ್ ಏನು, ಪಿಚ್ ರಿಪೋರ್ಟ್ ಏನು ಮತ್ತು ಪ್ಲೇಯಿಂಗ್ 11 ಏನಿರುತ್ತೆ. ಸೊ ಫೈನಲಿ ಇವತ್ತಿನ ಮ್ಯಾಚಲ್ಲಿ ಯಾವ ಟೀಮ್ ವಿನ್ ಆಗಿ ಕ್ವಾಲಿಫೈರ್ 2ಗೆ ಕ್ವಾಲಿಫೈ ಆಗುತ್ತೆ. ಸೊ ಫೈನಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಇವತ್ತಿನ ಮ್ಯಾಚಲ್ಲಿ ತುಂಬ ಸ್ಟ್ರಗಲ್ ಮಾಡೇ ಮಾಡ್ತಾರೆ. ಸ್ಟ್ರಗಲ್ ಮಾಡಿದರೆ ಸೊ ಹಾಗಾದರೆ RRದಲ್ಲಿ ಯಾವ ಬಾಲರ್ಗೆ ಸ್ಟ್ರಗಲ್ ಮಾಡ್ತಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ cricket ಫ್ಯಾನ್ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ನಿನ್ನೆ ಮ್ಯಾಚ್ KKR versus SRH. ಈ ಮ್ಯಾಚಲ್ಲಿ KKR team with ball ಮತ್ತು ವಿತ್ ಬ್ಯಾಟ್ ಇಂದ ಟೆರಿಫಿಕ್ ಪರ್ಫಾರ್ಮೆನ್ಸ್ ನಿಂದ IPL 2024 ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಸೊ ಫೈನಲಿ ಮಿಚೆಲ್ ಸ್ಟಾರ್ಕ್ ಅವರು ಬ್ಯಾಕ್ ಆಗಿದ್ದಾರೆ. ಅಂದ್ರೆ ಬಿಗ್ ಮ್ಯಾಚಲ್ಲಿ ಬಿಗ್ ಪ್ಲೇಯರ್ ಬ್ಯಾಕ್ ಆಗಿದ್ದಾರೆ. ನಿನ್ನೆ ಮಾತ್ರ ಟೆರಿಫಿಕ್ ಬಾಲಿಂಗ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಮೇ ಬಿ ಇಲ್ಲಿ KKR management ಮತ್ತು KKR fans ಸ್ವಲ್ಪ ರಿಲೀಫ್ ಆಗಿರ್ಬೋದು. ಯಾಕೆಂದರೆ IPL ಆಕ್ಷನಲ್ಲಿ ಅಷ್ಟು ಕೋಟಿ ಕೊಟ್ಟಿಸಿ ಪಿಕ್ ಮಾಡಿದ್ವಿ ಅಂದರೆ ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಿಲ್ಲ. ಸೊ ಫೈನಲಿ ಮಿಚೆಲ್ ಸ್ಟಾರ್ಕ್ ಅವರು ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ IPL 2024 ಫೈನಲಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಾರೆ ಮಿಚೆಲ್ ಸ್ಟಾರ್ಕ್, ಅದ್ರ ಮೇಲೆ ಡಿಪೆಂಡ್ ಆಗಿದ್ದು ಅವರು ಈ ಪ್ರೈಸ್ಗೆ ಜಸ್ಟಿಫೈ ಮಾಡಿದಾರಾ ಅಥವಾ ಇಲ್ಲ ಅಂತೇಳಿ. ಸೊ cricket ಫ್ಯಾನ್ಸ್, ನಿಮ್ಮ ಪ್ರಕಾರ ಮಿಚೆಲ್ ಸ್ಟಾರ್ಕ್ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತೇಳಿ ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಇವತ್ತಿನ ಮ್ಯಾಚ್ RCB versus RR. ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ಇಲ್ಲಿ ಮಾತ್ರ RR team starting ಮ್ಯಾಚಲ್ಲಿ ಕುದುರೆ ಥರ ಓಡ್ತಾ ಇದ್ರು. ಬಟ್ ಈಗ ಲಾಸ್ಟು 3-4 ಮ್ಯಾಚಲ್ಲಿ ಬ್ಯಾಕ್ ಟು ಬ್ಯಾಕ್ ಲಾಸ್ನ ಮುಖಾಂತರ ಕಾನ್ಫಿಡೆನ್ಸ್ ಲೋ ಆಗಿದೆ. ಸೊ ಆ ಒಂದು ಕಾನ್ಫಿಡೆನ್ಸ್ ಲೋ ಇಟ್ಕೊಂಡು ಯಾವ ಥರ ಕಮ್ ಬ್ಯಾಕ್ ಮಾಡ್ತಂದ್ರೆ ವೆಯ್ಟ್ ಮಾಡಮ್ಮ. ಅದೇ ರೀತಿಯಾಗಿ ಇನ್ನೊಂದು ಸೆಟ್ ಬ್ಯಾಕ್ ಏನಪ್ಪ ಅಂದರೆ ಇಲ್ಲಿ ಜಾಸ್ ಬಟ್ಲರ್ ಮಿಸ್ ಆಗಿದ್ದಾರೆ, ಅವರ ಪ್ಲೇಸ್ಗೆ ಕ್ಯಾಡ್ಮೋರ್ ಆಡ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಅಲ್ಲಿ RR opening ಅಲ್ಲಿ ಯಶಸ್ವಿ ಜೈಸ್ವಾಲ್ ಸಹ ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಸೊ ಇವತ್ತಿನ ಮ್ಯಾಚಲ್ಲಿ ಬ್ಯಾಟಿಂಗ್ ಟ್ರ್ಯಾಕ್ ಆಗಿರುತ್ತೆ, ಅದ್ರಗೋಸ್ಕರ ಮೇ ಬಿ ಇಲ್ಲಿ ಯಶಸ್ವಿ ಜೈಸ್ವಾಲ್ ಮೇ ಬಿ ಕಮ್ ಬ್ಯಾಕ್ ಮಾಡದೆ ಮಾಡಬಹುದು. ಅದೇ ರೀತಿಯಾಗಿ ನಮ್ಮ RCB team ಬಗ್ಗೆ ಹೇಳಬೇಕಾದ್ರೆ ಇಲ್ಲಿ ಮಾತ್ರ ಸೊ ಸ್ಟಾರ್ಟಿಂಗ್ ಹೇಳಬೇಕಾದ್ರೆ ಇಲ್ಲಿ IPL 2024 play ಆಫ್ನಿಂದ ಔಟ್ ಆಗಿದ್ರು. ಆದರೆ ಆ ಒಂದು ಕಮ್ ಬ್ಯಾಕ್ಗೆ ಪ್ರತಿಯೊಬ್ಬ cricket ಫ್ಯಾನ್ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದಾರೆ, ಆ ಥರ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಇವತ್ತಿನ ಮ್ಯಾಚಲ್ಲಿ RR ಮತ್ತು RCB ಯಾರಪ್ಪ ಫೇವ್ರೇಟ್ ಅಂದರೆ ನನ್ನ ವ್ಯೂನ ಪ್ರಕಾರ RCB ಫೇವ್ರೇಟಲ್ಲಿ ಇರುತ್ತೆ. ಯಾಕೆಂದರೆ ಫುಲ್ ಆಫ್ ಕಾನ್ಫಿಡೆನ್ಸ್ ಇದೆ ಮತ್ತು ಆ ಥರ ಫೈರ್ ಆಗಿ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತಿನ ಮ್ಯಾಚಲ್ಲಿ ನನ್ನ ವ್ಯೂನ ಪ್ರಕಾರ RCB win ಆಗುತ್ತೆ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗಬಹುದು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಪ್ಲೇಯಿಂಗ್ 11 ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಮ್ಮ RCB ಟೀಮಿಂದ ಸೇಮ್ ಟೀಮ್ ಇರುತ್ತೆ, ಯಾವುದೇ ರೀತಿ ಚೇಂಜ್ ಇರೋದಿಲ್ಲ. ಯಾಕೆಂದ್ರೆ ವಿನ್ನಿಂಗ್ ಕಾಂಬಿನೇಷನ್ ಚೇಂಜ್ ಮಾಡಲ್ಲ. ಅದೇ ರೀತಿಯಾಗಿ ಎಲ್ಲ ಪ್ಲೇಯರು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ, ಯಾಕೆ ಚೇಂಜಸ್ ಮಾಡಬೇಕು? ಸೊ ನೆಕ್ಸ್ಟ್ ಇಲ್ಲಿ RR team ಬಗ್ಗೆ ಹೇಳಬೇಕಾದ್ರೆ ಇವರು ಸಹ ಸೇಮ್ ಟೀಮ್ ಇರುತ್ತೆ. ಆದರೆ ಅಲ್ಲಿ ಬರ್ಗರ್ ಅವರ ಪ್ಲೇಸ್ಗೆ ಮೈಟ್ ಬಿ ನನ್ನ ವ್ಯೂನ ಪ್ರಕಾರ ಕೇಶವ್ ಮಹಾರಾಜರು ಬರಲೇಬೇಕು. ಯಾಕೆಂದರೆ RCB ಟೀಮಲ್ಲಿ most of the players right handed batsman ಇದ್ದಾರೆ. ಸೊ ಅದ್ರಗೋಸ್ಕರ ಆ ಒಂದು ಟ್ಯಾಕ್ಟಿಕ್ಗೋಸ್ಕರ ಕೇಶವ್ ಮಹಾರಾಜರು ಬಂದರೆ ಆ ಒಂದು ಟ್ಯಾಕ್ಟಿಕ್ ವರ್ಕೌಟ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಮ್ಮ RCB ಟೀಮಿಂದ ಸ್ಟ್ರಗಲ್ ಮಾಡೋದು ಇವತ್ತಿನ ಮ್ಯಾಚಲ್ಲಿ ಅದು ವಿರಾಟ್ ಕೊಹ್ಲಿ ಅವರು. ಯಾಕೆ ಗೊತ್ತಾ? ವಿರಾಟ್ ಕೊಹ್ಲಿ ಅವರು ಜಾಸ್ತಿ ಸ್ಟ್ರಗಲ್ ಮಾಡೋದು ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಬಾಲಿಗೆ. ಸೊ ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಯಾರಪ್ಪ ಅಂದರೆ ಅಲ್ಲಿ ಕೇಶವ್ ಮಹಾರಾಜರು ಬಂದರೆ ಅವರಿಗೆ ಸ್ಟ್ರಗಲ್ ಮಾಡಬಹುದು. ಇನ್ನೊಂದು ಮೇನ್ ಪ್ಲೇಯರ್ ಯಾರಪ್ಪ ಅಂದರೆ ಅಲ್ಲಿ ಸೊ ಸಂದೀಪ್ ಶರ್ಮ ಅವರು. ಸಂದೀಪ್ ಶರ್ಮ ಅವರಿಗೆ ವಿರಾಟ್ ಕೊಹ್ಲಿ ಅವರು ಸಾಕಷ್ಟು ಬಾರಿ ಔಟ್ ಆಗಿದ್ದಾರೆ, 6ರಿಂದ 7 ಬಾರಿ ಔಟ್ ಆಗಿದ್ದಾರೆ. ಆದರೆ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ನೋಡಿದ್ರಪ್ಪ ಅಂದರೆ ಔಟ್ ಆಗಲ್ಲ ಅಂತ ಕಾಣ್ತದೆ. ಆದರೆ ಮ್ಯಾಚಪ್ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಈ ಒಂದು ಮ್ಯಾಚಪ್ಪಲ್ಲಿ ಸಂದೀಪ್ ಶರ್ಮಾ ಅವರು ವಿನ್ ಆಗ್ತಾರಾ ಅಥವಾ ವಿರಾಟ್ ಕೊಹ್ಲಿ ಅವರು ವಿನ್ ಆಗ್ತಾರಾ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಇವತ್ತಿನ ಮ್ಯಾಚ್ ಪಿಚ್ ರಿಪೋರ್ಟ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ, ಸೊ ಮ್ಯಾಚ್ ಇರೋದು ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದಲ್ಲಿ. ಈ ಒಂದು ಪಿಚ್ ಮಾತ್ರ ಹೈಲಿ ಬ್ಯಾಟಿಂಗ್ ಟ್ರ್ಯಾಕ್ ಆಗಿರುತ್ತೆ. ಡೆಫಿನೆಟ್ಲಿ ಇವತ್ತಿನ ಮ್ಯಾಚಲ್ಲಿ ಒಂದು 200+ ರನ್ಸ್ನ ಸ್ಕೋರ್ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಮ್ಯಾಚ್ ಇರುತ್ತೆ. ಸೊ ಫೈನಲಿ ಇವತ್ತಿನ ಮ್ಯಾಚು RCB versus RR. ಈ ಮ್ಯಾಚಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ವಿನ್ ಹಾಕಿ ಕ್ವಾಲಿಫೈರ್ 2ಗೆ ಕ್ವಾಲಿಫೈ ಆಗ್ತಾರೆ? ಸೊ ನನ್ನ ವ್ಯೂನ ಪ್ರಕಾರ RRದಲ್ಲಿ ಅಲ್ಲಿ ಕ್ಯಾಪ್ಟನು ಸಂಜು ಸ್ಯಾಮ್ಸನ್ ಮತ್ತು ರಿಯನ್ ಪರಾಗು ಇವರಿಬ್ಬರನ್ನ ಬಿಟ್ಟರೆ ಬ್ಯಾಟಿಂಗಲ್ಲಿ ಯಾರು ಪರ್ಫಾರ್ಮೆನ್ಸ್ನ ತೋರಿಸಲ್ಲ. ಮತ್ತು ಅದೇ ರೀತಿಯಾಗಿ ನಮ್ಮ RCB team ಬಗ್ಗೆ ಹೇಳಬೇಕಾದ್ರೆ, RCBಯಲ್ಲಿ ಎಲ್ಲ ಪ್ಲೇಯರು ಬ್ಯಾಟಿಂಗಲ್ಲಿ ಫೈರ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎರಡು ಟೀಮ್ನ ಕಂಪೇರ್ ಮಾಡಿದ್ರೆ ಇವತ್ತಿನ ಮ್ಯಾಚಲ್ಲಿ RCB team win ಆಗಿ ಕ್ವಾಲಿಫೈರ್ 2ಗೆ ಕ್ವಾಲಿಫೈ ಆಗಿ ಆಗುತ್ತೆ. ಸೊ ನಿಮ್ಮ ಪ್ರಕಾರ ಯಾವ ಟೀಮ್ ವಿನ್ ಆಗುತ್ತೆ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.